ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಾನು ಲೈನಿಂಗು ಎಷ್ಟು ಪೀಸ್ ತಂದಿದ್ದೀನಿ ಮತ್ತು ಫಾಲ್ ಎಷ್ಟು ಪೀಸ್ ತಂದಿದ್ದೀನಿ ಮತ್ತು ಗೌನ್ಗೆ ಯಾವ ರೀತಿ ಪೀಸ್ ತಂದಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಈ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತಂದರೆ, ಈಗ ನಾವೇನಾದರೂ ಹೊಸದಾಗಿ ಗೌನ್ ಹೊಲಿಬೇಕು ಅಂದರೆ ನಾವು ಎಷ್ಟು ತರಬೇಕು ಪೀಸು ಅನ್ನೋದ್ರ ಬಗ್ಗೆ ನಾನು ಗೊತ್ತಾಗುತ್ತೆ ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಎಷ್ಟು ತಂದಿದ್ದೀನಿ ಅನ್ನೋದ್ರ ಬಗ್ಗೆ ಸಹ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಮೊದಲನೇದಾಗಿ ಇದು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಬೇಕು ಅಂದ್ಬಿಟ್ಟು ಈ ಪೀಸ್ ನೋಡಿದೆ. ಇದು 1.5 ಮೀಟ್ರ್ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿದೆ ಫ್ಯಾಬ್ರಿಕ್, ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಒಂದು ಬ್ಲೌಸ್ ಹೊಲ್ಕೊಂಡ್ಬಿಟ್ರೆ 4-5 ಸೀರೆಗೂ ಒಂದೇ ಮ್ಯಾಚ್ ಆಗುತ್ತೆ ಅನ್ನೋಕ್ಕೋಸ್ಕರ ಇದೊಂದು ಪೀಸ್ ತೊಗೊಂಡು ಬಂದಿದ್ದೀನಿ. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನನ್ನ ಹತ್ರ ಇದು ಪೀಸ್ ತಂದಿರೋದು ನನಗೇನೆ, ಯಾಕಂದರೆ ನನ್ನ ಹತ್ರ ಕೆಂಪು ಬಾರ್ಡ್ರದ್ದು ತುಂಬ ಒಂದು 4-5 ಸೀರೆ ಇದೆ. ಹಾಗಾಗಿ ಇದು ನೀಟಾಗಿ ಹೊಲಿದಿಟ್ಕೊಂಡ್ಬಿಟ್ರೆ ಪೈಪಿಂಗ್ ಕೊಟ್ಟು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅನ್ನೋಕ್ಕೋಸ್ಕರ ಈ ಬ್ಲೌಸ್ ಪೀಸನ್ನು ತೊಗೊಂಡು ಬಂದಿದ್ದೀನಿ. ಈ ಪೀಸ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಬ್ಲೌಸು ಕಟಿಂಗ್ಸು ಸ್ಟಿಚಿಂಗ್ ಎಲ್ಲ ನಾನು ವಿಡಿಯೋ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಬಂದು ಇದು ಗೌನ್ ಹೊಲಿಯೋಕ್ಕೋಸ್ಕರ, ಇದು ಟಾಪಿಗೆ, ಇದು ಕ್ರಾಪ್ ಟಾಪ್ ಹೊಲಿಯೋಕ್ಕೋಸ್ಕರ ಈ ಪೀಸ್ ತೊಗೊಂಡು ಬಂದಿದ್ದೀನಿ. ಇದು ಸಹ ನಾನು ಕಟಿಂಗ್ಸು ಸ್ಟಿಚಿಂಗ್ ಎಲ್ಲ ವಿಡಿಯೋ ಮಾಡ್ತೀನಿ. ಈ ರೀತಿಯಾಗಿದೆ ಇದು. ಇದರೊಳಗಡೆ ಹಾಕೋಕ್ಕೆ ಈ ಪೀಸು, ಮತ್ತು ಇದು ಟಾಪ್ ಹೊಲಿಯೋಕ್ಕೋಸ್ಕರ ಈ ಪೀಸು. ಮತ್ತು ಇದಕ್ಕೆ ನಾನು ಲೈನಿಂಗ್ ತರಬೇಕು, ಅದನ್ನು ಮರೆತು ಬಿಟ್ಟೆ ನಾನು ತರದ್ದು. ಹಂಗಾಗಿ ಇಷ್ಟು ಮಾತ್ರ ತಂದಿದ್ದೀನಿ ಗೌನ್ ಹೊಲಿಯೋಕ್ಕೋಸ್ಕರ. ನೆಕ್ಸ್ಟ್ ಬಂದು ಇಷ್ಟು ಲೈನಿಂಗ್ ತಂದಿದ್ದೀನಿ, ಇಷ್ಟು ಫಾಲ್ ತಂದಿದ್ದೀನಿ. ಮತ್ತು ಇದು ಸ್ವಲ್ಪ ಪೈಪಿಂಗ್ ತೊಗೊಂಡು ಬಂದೆ. ಎಮರ್ಜೆನ್ಸಿಗೆ ಪೈಪಿಂಗ್ ಎಲ್ಲ ಮಾಡಿ ಇದು ಮಾಡೋಷ್ಟು ಟೈಮ್ ಒಂದೊಂದ್ಸಲಿ ಇರಲ್ಲ. ಒಂದೊಂದ್ಸಲಿ ಟೈಮ್ ಸಿಕ್ಕಾಗ ನಾವು ಪೈಪಿಂಗ್ ನಾವೇ ಮಾಡ್ಕೊಂಡು ಮಾಡ್ಬೋದು. ಒಂದೊಂದ್ಸಲಿ ಟೈಮ್ ಇಲ್ಲದಿರಬೇಕಾದ್ರೆ ಈ ರೀತಿ ನಾವು ಮಾಡ್ಕೊಬೋದು ಅಂದ್ಬಿಟ್ಟು ಎಮರ್ಜೆನ್ಸಿಗಂತ ಒಂದು ತೊಗೊಂಡು ಬಂದಿದ್ದೀನಿ. ಇದಕ್ಕೆ 350 ರೂಪಾಯಿ ತೊಗೊಂಡ್ರು. ಇಷ್ಟಕ್ಕೆ 350 ರೂಪಾಯಿ ತೊಗೊಂಡ್ರು. ತುಂಬ ಕಾಸ್ಟ್ಲಿ ಇದೆ. ಬ್ಲೌಸು ಸ್ಟಿಚ್ ಮಾಡಿದ್ರೆ ಇಷ್ಟು ತೊಗೊಳ್ತೀರಾ ಅಷ್ಟು ತೊಗೊಳ್ತೀರಾ ಅಂತಾರೆ ಕಸ್ಟಮರು. ಆದರೆ ನಾವು ಇದಕ್ಕೆ ಹಾಕೋ ಅಮೌಂಟ್ ಎಷ್ಟಾಗುತ್ತೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ನಾವು ಸ್ಟಿಚಿಂಗು ಅಷ್ಟೇ, ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಟೈಮ್ ಮಾಡಿಕೊಂಡು ಎಲ್ಲ ಸ್ಟಿಚ್ ಮಾಡ್ತೀವಿ. ಮತ್ತು ಫಾಲು ಲೈನಿಂಗ್ ಇದೆ ಮೊದಲು ಹಂಗಿಲ್ಲ, ಅದೆಲ್ಲ ಒಂದು 2-2, 3-3 ರೂಪಾಯಿ ಜಾಸ್ತಿ ಆಗಿದೆ. ಈ ಸೀರೆ ಯಾಕೆ ತೊಗೊಂಡು ಹೋಗಿದ್ದೆ ಅಂತಂದರೆ ಈ ರೀತಿ ಮ್ಯಾಚಿಂಗ್ ಬ್ಲೌಸ್ ಪೀಸ್ ತೊಗೊಂಡು ಬರೋಣ ಅಂತ ಹೋಗಿದ್ದೆ, ಬಟ್ ಸಿಗಲಿಲ್ಲ ಈ ಕಲರು. ಹಂಗಾಗಿ ಇದು ಪುನಃ ವಾಪಸ್ ತೊಗೊಂಡು ಬಂದೆ, ಇದು ಸಿಗಲಿಲ್ಲ.
ಇಷ್ಟು ಸೀರೆಗೆ ಫಾಲ್ ಆಗಬೇಕು, ಹಾಗಾಗಿ ಈ ಫಾಲ್ ತೊಗೊಂಡು ಬಂದಿದ್ದೀನಿ. ಇನ್ನು ಕೆಲವು ಬಟ್ಟೆ ಮಿಸ್ ಅಲ್ಲಿ ಸಿಗಲಿಲ್ಲ, ಹಂಗಾಗಿ ಇದು ವಾಪಸ್ ತೊಗೊಂಡು ಬಂದಿದ್ದೀನಿ. ಇನ್ನೊಂದು ದಿನ ಹೋಗ್ಬೇಕು ತರೋಕ್ಕೆ. ಎಷ್ಟು ಲೈನಿಂಗ್ ತೊಗೊಂಡು ಬಂದಿದ್ದೀನಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17. ಮತ್ತು ಇವು ಮಾತ್ರ 4 ಪೀಸ್ ಇದೆ, 4 ಬ್ಲೌಸ್ದಿದು. ಇದು ಒಟ್ಟೊಟ್ಟಿಗೆ ಕಟ್ ಮಾಡಿಸ್ತಿದ್ದೀನಿ. ಒಟ್ಟು 21 ಪೀಸ್ಗಳಿದ್ದಾವೆ. ಇಷ್ಟು ಲೈನಿಂಗ್ ಪೀಸು, ಇಷ್ಟು ಫಾಲು. ಥ್ರೆಡ್ಡೇನೋ ಮ್ಯಾಚಿಂಗ್ ಇತ್ತು, ಹಾಗಾಗಿ ನಾನು ಥ್ರೆಡ್ಗಳೇನು ತೊಗೊಂಡು ಬಂದಿಲ್ಲ. ಇಷ್ಟು ಲೈನಿಂಗ್ ಪೀಸು, ಇಷ್ಟು ಗೌನ್ ಹೊಲಿಯೋಕ್ಕೆ, ಮತ್ತು ಇಷ್ಟು ಬ್ಲೌಸ್ಗೆ ಒಂದು ಬ್ಲೌಸ್ ಪೀಸು ಇಷ್ಟು ತೊಗೊಂಡು ಬಂದಿದ್ದೀನಿ. ಬಟ್ ಏನಪ್ಪ ಅಂದರೆ ಪೈಪಿಂಗಿಗೆ ಮಾತ್ರ ತುಂಬ ಅಮೌಂಟ್ ಅನ್ನಿಸ್ತು ನನಗೆ. ಒಳ್ಳೆ ಕ್ವಾಲಿಟಿದೆ, ಒಳ್ಳೆ ಚೆನ್ನಾಗಿರೋದೇನೆ ತೊಗೊಂಡು ಬಂದಿದ್ದೀನಿ. ಎಮರ್ಜೆನ್ಸಿ ಇರಲಿ ಅಂತ ನಾವೇ ಮಾಡ್ಕೋಬೋದು, ಒಂದೊಂದು ಸರಿ ಮಾಡ್ಕೊಳ್ಳೋ ಅಷ್ಟು ಟೈಮ್ ಸಿಗಲ್ಲ. ಹಾಗಾಗಿ ಇದು ರೆಡಿ ಇದ್ದರೆ ಆರಾಮಾಗಿ ಮಾಡ್ಬೋದಲ್ಲ ಅನ್ನೋಕ್ಕೋಸ್ಕರ ತಂದೆ. ಆದರೆ ಇದು ಜಾಸ್ತಿ ಅನ್ನಿಸ್ತು ನನಗೆ, 350 ರೂಪಾಯಿ ಒಂದು ರೋಲಿಗೆ. ಇರಲಿ ನೋಡಿ, ಎಲ್ಲ ಐಟಮ್ಸು ಸ್ವಲ್ಪ ಜಾಸ್ತಿ ಇದೆ. ಆದರೆ ಬ್ಲೌಸ್ ಹೊಲ್ದು ಕೊಟ್ಟರೆ 50 ಕಡಿಮೆ ಮಾಡಿ, 20 ಕಡಿಮೆ ಮಾಡಿ ಅಂತಾರೆ. ಎಷ್ಟು ನಮಗೂ ಕಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗುತ್ತೆ ಮತ್ತು ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.